ತನ್ನ ಆಡಳಿತ ವೈಫಲ್ಯವನ್ನು ಮುಚ್ಚಿ ಹಾಕಲು ರಾಜ್ಯ ಸರ್ಕಾರ ಇನ್ನಿಲ್ಲದ ಕಸರತ್ತು ನಡೆಸುತ್ತಿದೆ ಅಂತ ಪರಿಷತ್ ವಿಪಕ್ಷ ನಾಯಕ kota shrinivasa poojary ಹೇಳಿದ್ದಾರೆ. ಇದರ ಭಾಗವಾಗಿ ದೆಹಲಿಯಲ್ಲಿ ಪ್ರತಿಭಟನೆ ಹಾಗೂ ಬೆಂಗಳೂರಿನಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಸಲಾಗಿದೆ ಅಂತ ಆರೋಪಿಸಿದ್ದಾರೆ. ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಜನಸ್ಪಂದನೆ ವಿಫಲವಾಗಿ ಈ ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ ಅಂತ ಅವರು ಟೀಕೆ ಮಾಡಿದ್ದಾರೆ. ಬಂದ ಕಡತ ವರ್ಗಾವಣೆ ಮಾಡುವ ಕಾರ್ಯಕ್ರಮ ಇದಾಗಿದ್ದು ಸ್ಥಳದಲ್ಲಿ ಯಾವುದೇ ಪರಿಹಾರ ಮಾಡಿಲ್ಲ ಅಂತ ಹೇಳಿದ್ದಾರೆ. ತಾನು ಕೊಟ್ಟ ಗ್ಯಾರಂಟಿಗಳನ್ನು ಈಡೇರಿಸದೆ ಸರ್ಕಾರ ದಿವಾಳಿ ಆಗಿದೆ ಅನ್ನೋದು ಖಚಿತವಾಗಿದ್ದು, ಗೃಹಲಕ್ಷ್ಮಿ ಹಣ ಎಲ್ಲರಿಗೂ ಬಂದಿಲ್ಲ, ಯುವ ನಿಧಿ ವಿಫಲವಾಗಿದೆ, ಬಸ್ ಇಲ್ಲದೆ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡುತ್ತಿದ್ದಾರೆ ಅಂತ ಆರೋಪಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಸಿದ್ದರಾಮಯ್ಯ ಅಧಿಕಾರ ನಡೆಸುವ ಸ್ಥಿತಿಯಲ್ಲಿ ಇಲ್ಲದೆ ಕೇವಲ ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡಿ ಆರೋಪ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರವನ್ನ ದೂರೋದು ಬಿಟ್ಟರೆ ಅವರ ಬಳಿ ಯಾವುದೇ ಹೊಸ ಯೋಜನೆ ಇಲ್ಲ ಎಂದಿರುವ ಕೋಟ ಅಧಿವೇಶನದಲ್ಲಿ ಎಲ್ಲ ಅಂಕಿಅಂಶ ಮುಂದಿಟ್ಟು ಮಾತನಾಡುವಂತೆ ತಿಳಿಸಿದ್ದು, ಅಂಕಿಅಂಶ ಇಡದೇ ಇದ್ದಲ್ಲಿ ರಾಜೀನಾಮೆ ಕೊಡಿ ಅಂತ ಆಗ್ರಹಿಸಿದ್ದಾರೆ.
ಒಂದು ಸರ್ಕಾರ ಆಡಳಿತದಲ್ಲಿ ವಿಫಲ ಆದರೆ ಎಷ್ಟೊಂದು ಅಸಹಾಯಕವಾಗ್ತದೆ ಮತ್ತು ಅಧಿಕಾರವನ್ನು ಅಧಿಕಾರವನ್ನು ಕೇಂದ್ರೀಕೃತಗೊಳಿಸಿಕೊಂಡು ಕೆಲಸ ಮಾಡ್ತದೆ ಅನ್ನೋದಕ್ಕೆ ರಾಜ್ಯ ಸರ್ಕಾರದ ಜನಸ್ಪಂದನದ ವಿಫಲತೆಯೇ ಒಂದು ಕಾರಣ, ಒಂದು ಉದಾಹರಣೆ. ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಕೆ ಡಿ ಪಿ ಮಟ್ಟದಲ್ಲಿ ನಡೆಯುವಂಥ ಜನಸ್ಪಂದನ ಕಾರ್ಯಕ್ರಮ ಇಲ್ಲಿ ವಿಫಲ ಆಗಿದೆ ಹಿನ್ನೆಲೆಯಲ್ಲಿ ಇಲ್ಲಿ ವಿಫಲ ಆಗಿಬಿಟ್ಟಿದೆ. ಜನಸಾಮಾನ್ಯರಿಗೆ ಯಾವ ಸವಲತ್ತುಗಳು ಸಿಗದಿರುವಂಥ ಒಂದು ಪರಿಸ್ಥಿತಿಯಲ್ಲಿ ಜನಸ್ಪಂದನ ವಿಫಲ ಆಗಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಸ್ವ ಸ್ವತಃ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಜನಸ್ಪಂದನವನ್ನು ಮಾಡ್ತಾ ಇದ್ದಾರೆ. ಈ ಜನಸ್ಪಂದನ ಅನ್ನೋದು ಕೇವಲ ತಾಲೂಕು ಕಚೇರಿಗೆ ಬಂದ ಕಡತಗಳ ವರ್ಗಾವಣೆ ಮಾಡೋದು ಬಿಟ್ಟರೆ ಸ್ಥಳದಲ್ಲಿಯೋ ಅಥವಾ ಪ್ರತ್ಯಕ್ಷವೋ ಪರೋಕ್ಷವೋ ಯಾವುದೇ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ಒಂದು ವ್ಯವಸ್ಥೆಯಾಗಿ ರೂಪುಗೊಂಡಿಲ್ಲ. ಒಟ್ಟಾರೆ ಆಡಳಿತದ ವಿಫಲತೆಯನ್ನು ಮುಚ್ಚಿಕೊಳ್ಳಲಿಕ್ಕೋಸ್ಕರ ರಾಜ್ಯ ಸರ್ಕಾರ ಇವತ್ತು ವಿಧಾನಸೌಧದಲ್ಲಿ ಜನಸ್ಪಂದನ ಮಾಡಿ ಒಂದಷ್ಟು ಪ್ರಚಾರ ಪಡೆಯುವಂಥ ಕೆಲಸಗಳನ್ನು ಮಾಡ್ತದೆ ಬಿಟ್ಟರೆ ಜನಸ್ಪಂದನ ವಿಫಲವಾದದ್ದಕ್ಕೆ ಮತ್ತು ಆಡಳಿತದ ವಿಫಲ ಆದದ್ದಕ್ಕೆ ಇವತ್ತಿನ ವಿಧಾನಸಭೆಯಲ್ಲಿ ನಡೆಯುವಂಥ ಜನಸ್ಪಂದನ ಒಂದು ಉದಾಹರಣೆ ಅನ್ನುವಂಥ ಮಾತುಗಳನ್ನು ಹೇಳಬೇಕಾಗಿದೆ. ದುರದೃಷ್ಟಕ್ಕೆ Congress ಸರ್ಕಾರಕ್ಕೆ ಜನ ಮತ ಹಾಕಿ ನೂರ ಮೂವತ್ತಾರು ಸೀಟುಗಳನ್ನು ಬಂದ ನಂತರ ಒಂದು ಒಳ್ಳೆಯ ಅಧಿಕಾರ ಕೊಡ್ಬೋದು ಅಂತ ನಾವು ಯೋಚನೆ ಮಾಡಿದರೆ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ದಿವಾಳಿ ಆಗುವಂಥ ಸ್ಥಿತಿಯಲ್ಲಿತ್ತು. ಒಂದು ಕಡೆಯಲ್ಲಿ ಅವರು ಹೇಳಿರುವಂಥ ಗ್ಯಾರಂಟಿಯನ್ನು ಅವ್ರ ಕೈಯಲ್ಲಿ ಪೂರೈಸಲಿಕ್ಕೆ ಆಗ್ತಾ ಇಲ್ಲ. ಗೃಹಲಕ್ಷ್ಮಿಯಲ್ಲಿ ಯಾರಿಗೂ ಹಣ ಬಂದಿಲ್ಲ, ಹೆಚ್ಚಿನವರಿಗೆ ಹಣ ಬಂದಿಲ್ಲ. ಈ ವಿದ್ಯಾ ಯುವ ನಿಧಿ ಅನ್ನೋದು ಸಂಪೂರ್ಣವಾಗಿ ವಿಫಲ ಆಗಿದೆ. ಹೊಸ ಬಸ್ಸನ್ನು ಬಿಡದೆ ಶಕ್ತಿ ಯೋಜನೆ ತಂದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಇವತ್ತು ರಸ್ತೆಯನ್ನು ತಡೆ ಮಾಡ್ತಾ ಇದ್ದಾರೆ.